ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಕಬ್ಬು ಕೊಡ್ತಾಯಿದ್ವಿ ನಾವು. ಆವಾಗ ಶುಗರ್ ಫ್ಯಾಕ್ಟ್ರಿ ಕ್ಲೋಸ್ ಆದಾಗ ಕಬ್ಬೆಲ್ಲ ಉಳ್ಕೊಂತು. ಆವಾಗ ನಾವು ಬೆಳೆದ ಕಬ್ಬನ್ನು ನಾವೇ ಒಂದು ಬೆಲ್ಲ ಮಾಡಿ ಮಾರ್ಕೆಟ್ ಮಾಡುವ, ಸ್ಥಳೀಯ ಬೆಲ್ಲವನ್ನು ಮಾಡುವ ಅಂತೇಳಿ ಪ್ಲ್ಯಾನ್ ಮಾಡಿ ಮಾಡಿತ್ತು. ಅದಂತ ಹೇಳೋದು ಫಸ್ಟ್ ಸಣ್ಣ ಪ್ರಮಾಣದಲ್ಲಿ ಮಾಡಿತ್ತು ನಾವು ಇದರಲ್ಲಿ. ಆಗ ನಮ್ಮದೇ ಕಬ್ಬಾರ್ದು ಮಾಡಿದ್ದೀವಿ. ಆಮೇಲೆ ಸ್ವಲ್ಪ ಬೇರೆ ರೈತರಿಗೆ ಬೀಜ ಎಲ್ಲ ಕೊಟ್ಕೊಂಡು ಅವರಿಂದ
ಬಂದಿದ್ದೀನಿ. ಮೊದಲು ಈ ಗಾಣದಿಂದ ಶುರು ಮಾಡಿರುವಂಥ ಬೆಲ್ಲ ಶುರು ಮಾಡಿದವರು ಮೊದಲು ಗಾಣದಲ್ಲಿ. ಇವಾಗ ಸ್ವಂತ ಆಟೋಮೆಟಿಕ್ ಸಿಸ್ಟಮಲ್ಲಿ ಅವರೊಂದು ಬೆಲ್ಲನ ತಯಾರು ಮಾಡ್ತಾಯಿದ್ದಾರೆ. ಉಡುಪಿ ಮತ್ತು ಮಂಗಳೂರು ಎಲ್ಲ ಕಡೆಯೂ ಸಪ್ಲೈ ಮಾಡ್ತಾಯಿದ್ದಾರೆ. ಅದು ಕೆಮಿಕಲ್ ಫ್ರೀಯಾಗಿ ಮಾಡ್ತಾಯಿದ್ದಾರೆ. ಅದಕ್ಕೆ ಯಾವುದೇ ರೀತಿ ಕೆಮಿಕಲ್ ಇಲ್ಲದೆ ಇದು ಮಾಡ್ತಾಯಿದ್ದಾರೆ. ವಿದ್ಯಾಗಣಪತಿ ಅಗ್ರೋ ಇಂಡಸ್ಟ್ರೀಸ್ ಅಂತೇಳಿ ಒಂದು ಫ್ಯಾಕ್ಟ್ರಿ ಟೈಪಲ್ಲೇ ಮಾಡಿದ್ದಾರೆ. ಇದು ಇರೋದು ಎಲ್ಲಿ ಅನ್ನೋದು ನಿಮ್ಗೆ ಹೇಳ್ತೀನಿ. ಇದು ನಮ್ಮ ಬಾರ್ಕೂರಲ್ಲಿರುವಂಥದ್ದು, ಬ್ರಹ್ಮಾವರದ ಹತ್ರ. ಅದಕ್ಕಾಗಿ ಅಲ್ಲಿಗೆ ನಾನು ಇವತ್ತು ಬಂದಿದ್ದೀನಿ. ಅಲ್ಲಿ ಎಲ್ಲ ರೀತಿಯ ಬೆಲ್ಲ ಹೇಗೆ ಮಾಡ್ತಾರೆ, ಆ ಕಾರ್ಖಾನೆನ ಒಂದು ಸುತ್ತು ಹಾಕಿ ಅವ್ರು ಏನೇನು ಹೇಳ್ತಾರೆ ಕಾರ್ಖಾನೆಯವರು ಅಂತ ನೋಡುವ. ಅದೆಲ್ಲ ಆಟೋಮೇಷನ್ ಸಿಸ್ಟಮ್ ಎಲ್ಲ ಸಿಂಪಲ್ಲಾಗಿ ತೋರಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಸಮಯ ಕಡಿಮೆ ಇರೋದ್ರಿಂದ. ಅದರಿಂದ ನೀವು ಇದನ್ನು ಇದು ಮಾಡಿ ಹಾಗೂ ಇದರಿಂದ ಪ್ರಯೋಜನ ಪಡ್ಕೊಳ್ಳಿ. ಕೆಮಿಕಲ್ ಫ್ರೀ ಬೆಲ್ಲ ನಾವು ಆದಷ್ಟು ಅದು ಕಡಿಮೆ ಇದರಲ್ಲಿ ಸಿಕ್ಕತ್ತೆ. ಎಷ್ಟೋ ಇವ್ರ ಬೆಲ್ಲನೇ ತಗೋಗಿ ಎಷ್ಟೋ ಜನ ಸಾವಯವ ಬೆಲ್ಲ ಅಂತ ಮಾಡ್ತಾರೆ. ಇವ್ರು ಸಾವಯವ ಅಂತ ಇಲ್ಲ, ಕೆಮಿಕಲ್ ಫ್ರೀ ಅಂತ ಮಾಡ್ತಾಯಿದ್ದಾರೆ. ಯಾಕೆಂದರೆ ಕಬ್ಬು ಎಲ್ಲ ರೈತರಿಂದನೂ ಇವ್ರು ತಗೊತಾರೆ. ಯಾಕೆಂದರೆ ಸಾವಯವ ಒಬ್ಬರೇ ಬೆಳೆದು ಕಬ್ಬನ್ನು ಪೂರೈಸಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶದಿಂದ ಇವರು ಈ ಥರ ಫ್ಯಾಕ್ಟ್ರಿ ಒಳಗಡೆ ಹೋಗೋಣ, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಏನು ನೀವು ಬೇರೆ ಏನಿಲ್ಲ ಮಿಕ್ಸ್ ಮಾಡೋದಿಲ್ಲ?
ಬೇರೆ.
ಹಾಂ.
इसमें डालते हैं आपको ये जार पप्पा ये टिन मारा नहीं तुमको, ये वाला वो दिन का टाइम नहीं मिला, आज देखते हैं दो आदमी है।
ಡೈರೆಕ್ಟಾಗಿ ಹಾಕೋದಾ?
ಯಾವುದು?
ಇದೆಷ್ಟು ಕೆಜಿ ಇದೆ ಇದು?
ಇದು ಬೆಂಗಳೂರಿಗೆ ಹೋಗುದು, ಹೋಳಿಗೆ.
ಹೋಳಿಗೆಗ?
ಹಾಂ, ಇದು ಬಕೆಟ್ ವಾಪಸ್ ಬರುತ್ತೆ.
ಹಾಂ ಹಾಂ.
ಇದು ಡೈರೆಕ್ಟ್ ಸೇಲ್ ಇಲ್ಲ. ಇದು ಕವರ್ ತೆಗೆದ್ರೆ ಡೈರೆಕ್ಟ್ 10 ಕೆಜಿ ಬರುತ್ತೆ.
ಹಾಂ, ಕವರ್ ತೆಗೆದು 10 ಕೆಜಿ.
10 ಕೆಜಿ, ಹಾಂ, ಡೈರೆಕ್ಟ್ ಮಾಡಿದ್ರೆ 10 ಕೆಜಿ ಜಾರ್ನ ಅದಕ್ಕೆ ನಾವು ಅದು ಕಟ್ಟಿಟ್ಟಿದ್ದಲ್ಲ, ಆ ಥರ ಬಕೆಟ್ ಕವರ್ ಹಾಕಿ.
ಅದೆಲ್ಲ ಅಲ್ಲಿಗೆ ಹೋಗೋದು.
ಅದು ವಾರಕ್ಕೊಂದು 3, 2.5, 3 ಟನ್ ಹೋಗ್ತದೆ ಬೆಂಗಳೂರಿಗೆ.
ಬೆಂಗಳೂರು.
ಅದು ಹೋಗಿ ಅವರು ವಾಪಸ್ ಉಲ್ಟಾ ಹಾಕುತ್ತದೆ.
ಕವರ್.
ಬಕೆಟ್ ಯಾಕೆ ಬರುತ್ತೆ, ಬಕೆಟ್ ವಾಪಸ್ ಬರುತ್ತೆ.
ಹಾಂ, ಬಕೆಟ್ ಇಲ್ಲ.
ಬೆಲ್ಲ ಯೂಸ್ ಮಾಡ್ತೀವಿ.
ಇದೆಲ್ಲ ಇಲ್ಲಿ ಮಾರ್ಕೆಟಿಗ?
ಹಾಂ, ಇದೆಲ್ಲ ಇಲ್ಲಿ. ಇದು 3 ಕೆಜಿ.
ಹಾಂ, ಇದು 3 ಕೆಜಿದಾ?
ಹಾಂ, ಅದು 3 ಕೆಜಿ. ಇದು ಟಿನ್ 25 ಕೆಜಿ.
25 ಕೆಜಿ.
25 KG tin. Full.
ಮೇಲ್ಗಡೆ ತೋರಿಸ್ತಾರೆ 1 kg.
ಹಾಂ.
ಇವೆಲ್ಲ 1 kg, 1 kg ಅವು.
ಹಾಂ ಹಾಂ ಇದೆಲ್ಲ 1 kg box ಇದೆ ಹೇಳಿದಲ್ಲ ನೀವು.
ಹಾಂ, 1 kg box. ಕಮ್ಮಿ ಇತ್ತು.
ಅವರಿಗೆ ಈಸಿ ಆ್ಯಕ್ಚುಲಿ, ಅಂಗಡಿಯಲ್ಲಿ ಇದು ಈಸಿ ಅದು ಕೊಟ್ಟು ಬಿಡಲಿಕ್ಕೆ ಅರ್ಧ kg ಕೇಳಿದ್ರೆ.
ಹಾಂ ಹಾಂ ನಾವು ಮಾಡೋದು ಎಲ್ಲದೂ ಈಸಿ ಅವರಿಗೆ.
ಹಾಂ ಹಾಂ
ಯಾವುದು ಏನು ಕೈ ಮೈ ಆಗುದಿಲ್ಲ, ಎಂಥದ್ದು ಇಲ್ಲ.
ಹ್ಞೂ
ಈ ಅಚ್ಚು ಬೆಲ್ಲ ಕಣಂಗೆ ತೆಗೆಯುವುದು ಹೆಚ್ಚು ಆಗ್ತದೆ, ಕಮ್ಮಿ ಆಗ್ತದೆ ಅಂತೆಲ್ಲ ಹಾಗೆ ತೆಗೆದು ಹಾಗೆ ಕೊಟ್ಬಿಟ್ಟ.
ಹೌದು ಅದೇ ಅವರು ಅಚ್ಚು ಬೆಲ್ಲದಲ್ಲಿ ಮತ್ತೆ ಅಲ್ಲಿ ಇಲ್ಲೆಲ್ಲ ಬಿದ್ದು ಗೋಣಿಯೆಲ್ಲ ತಂದು ರಾಶಿ ಹಾಕಿರ್ತಾರೆ ಗಲೀಜು.
ಹಾಂ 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 ಹಾಂ
ಇದು ಕಸ್ಟಮರಿಗೆ ಒಳ್ಳೆ ಇದಾಗ್ತದೆ. ಇದೇನು ಮಿಷನ್ ಇದು?
ಹಾಂ, ಅದೊಂದು ಮಿಷನ್ ರಿಪೇರ್ ಮಾಡ್ತಾ ಇದ್ದೀವಿ, ಮಾಡಿಸಿ ಎಲ್ಲ ಆಲ್ಟ್ರೇಷನ್ ಮಾಡ್ತಾ ಇದ್ದೀವಿ.
ಇದು ಇಲ್ಲಿ ಬಂದರೆ ಯಾರು ಕೈಯಿಂದ ಮುಟ್ಟುವಂಗೆ ಇಲ್ಲ ಬೆಲ್ಲ.
ಹಾಂ, ಮುಟ್ಟೋಂಗಿಲ್ಲ. ಹೌದು, ಅಲ್ಲಿ ಮೇಲ್ಗಡೆಯಿಂದ ಅಲ್ಲಿ ಸುತ್ತ ಬಿಟ್ಟು ಹೋಗ್ಬಿಡ್ತಾರಲ್ಲ, ಆ ಪೈಪಲ್ಲಿ ಸೀದಾ ಕೆಳಗಡೆ ಬರುತ್ತೆ, ಬಂದು ಇಲ್ಲಿ ಸ್ಟೋರೇಜ್ ಆಗುತ್ತೆ.
ಹಾಂ, ಸೀದಾ ಟ್ರೈಯಲ್ಲಿ. ಹಾಂ ಹಾಂ
ಇದು ಸ್ಟೀಮ್ ಮತ್ತೆ ಇದು ಓಪನ್ ಟ್ಯಾಂಕರ್ ಅಲ್ಲ, ಇದು ಡಬಲ್ ಜಾಕೆಟ್ ಸ್ಟೀಮ್ ಇದು.
ಹಾಂ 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 ಹಾಂ, ಕ್ಲೋಸ್. ಹಾಂ ಹಾಂ ಹಾಂ
ಇದು ಸ್ಟೀಮ್ ಬರುತ್ತೆ, ಸ್ಟೀಮ್ ಪೈಪ್ ಲೈನ್ ಮಾಡಿದ್ದೀವಿ ಅಲ್ಲಿ, ಸ್ಟೀಮ್ ಬರುತ್ತೆ. ಅಲ್ಲಿ ಮೀಟರ್ ಹಾಕಿದೀವಲ್ಲ, ಇದು ಮತ್ತೆ ಮಿಕ್ಸಿಂಗ್ ಇದೆ ಇದರೊಳಗಡೆ.
ಹಾಂ ಹಾಂ
ಇದು ತಿರ್ಸಿದ್ರೆ ಮಿಕ್ಸಿಂಗ್ ಆಗುತ್ತೆ ಒಳಗಡೆ, ಬೆಲ್ಲ ಮಿಕ್ಸಿಂಗ್ ಆಗುತ್ತೆ.
ಹಾಂ, ಮಿಕ್ಸಿಂಗ್. ಹಾಂ, ಮಿಕ್ಸಿಂಗ್ ಆಗಿ ಅದು ಪ್ಯಾಕಿಂಗ್.
ಆ ಮಿಕ್ಸಿಂಗ್ ಮಾಡಲಿಲ್ಲ ಅಂತ ಹೇಳಿದ್ರೆ ಬೆಲ್ಲ ಅಲ್ಲೇ ಗಟ್ಟಿ ಆಗಿಬಿಡುತ್ತೆ.
ಹಾಂ ಹಾಂ
ಬಿಸಿ ಇಲ್ಲ ಅಂದ್ರೆ ಅಲ್ಲೇ ಗಟ್ಟಿ ಆಗಿಬಿಡುತ್ತೆ. ಅವೆಲ್ಲ ಮೆಥಡ್ ಮಾಡ್ಕೊಂಡು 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 ಮಾಡ್ಕೋಬೇಕು. ಅದು ಜಾಸ್ತಿ ಡಿಗ್ರಿ ಕೂಡ ಹೋಗಿಲ್ಲ, ನೀರಾಗ್ಬಿಡುತ್ತೆ. ಅದು 40 ಡಿಗ್ರಿಗೆ ಇಟ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಮಾಡಿ ಸೆಟ್ ಮಾಡಿ. ಮತ್ತೆ ಇದೊಂದು ಅದೇ ಪಾಯಸದ ಬೆಲ್ಲಕ್ಕಂತ ಸೆಟ್ಟಿಂಗ್ ಮಾಡಿದ್ದೀವಿ ಇದೊಂದೀಗ.
ಹಾಂ ಹಾಂ
ಇದು ಹಂಗೆ ಮೇಲ್ಗಡೆ ಆ ಬಿಸಿ ಬೆಲ್ಲ ತಗೊಂಬಂದು ಇಲ್ಲಿ ಇಟ್ಬಿಟ್ಟು ವಾಟರ್ ಕೂಲ್ ಕೊಟ್ಟಿದ್ದೀವಿ ಇದಕ್ಕೆ.
ಹಾಂ ಹಾಂ
ಇದಕ್ಕೆ ಇದ್ರೊಳಗಡೆ ನೀರು, ಡಬಲ್ ಜಾಕೆಟ್ ಇದು.
ಹಾಂ ಹಾಂ
ಇದ್ರೊಳಗೆ ನೀರಿದೆ ಫುಲ್.
ಹಾಂ
ಇಲ್ಲಿ ನೀವು ಮೋಟರ್ ಸ್ಟಾರ್ಟ್ ಮಾಡಿದ್ರೆ ನೀರು ಸರ್ಕ್ಯುಲೇಷನ್ ಆಗುತ್ತೆ, ಒಳಗಡೆ ಬಂದು ಹೊರಗಡೆ ಬರುತ್ತೆ.
ಹ್ಞೂ
ಒಳಗಡೆ ನುಗ್ಗಿಬಿಟ್ರೆ ಹೊರಗಡೆ ಬರುತ್ತೆ.
ಇದು ಪಾಯಸದ ಬೆಲ್ಲ ಅದ.
ಹಾಂ, ಇದ್ರೊಳಗಡೆ ಈಗ ಮೇಲ್ಗಡೆ ಇದನ್ನ ಬೆಲ್ಲ, ಅದೇ ಬಿಸಿ ಬೆಲ್ಲ ಇದೆಯಲ್ಲ, ಅದು ತಂದು ಇಲ್ಲಿ ಹಾಕ್ಬಿಟ್ಟು ಇಲ್ಲಿ ಮೋಟ್ರ್ ಹಾಕಿದ್ರೆ ಸಾಕು, ಇದು ಮಿಕ್ಸಿಂಗ್ ತಿರುಗ್ತದೆ.
ಹಾಂ ಹ್ಞೂ
ಈಗ ತಿರುಗ್ತದೆ, ತಿರುಗಿ ಜಾಸ್ತಿ ಉಂಟು ಒಂದೊಂದ್ಸಲ ಅದು ಗಟ್ಟಿಯಾಗಿದ್ದಂಗೆ ತಿರ್ಸ್ತದೆ.
ಹಾಂ ಹಾಂ ಹಾಂ
ಇದು ಕೂಲ್ ಆದಾಗ ಬೆಲ್ಲ ಮತ್ತೆ ಗಟ್ಟಿ ಆಗೋದಿಲ್ಲ, ತಣ್ಣಗಿರುತ್ತೆ, ತಣ್ಣಗೆ ಬೆಲ್ಲ ತಣ್ಣಗಿರುತ್ತೆ, ಪಾಯಸ ಥರನೇ ಇರ್ತದೆ.
ಹಾಂ, ಕೂಲ. ಹೌದೌದು.
ಆಮೇಲೆ ತಣ್ಣಗಾದ್ರೂ ಕೂಡ ಆಮೇಲೆ ಅಡಿಗಡೆ ಇದ್ದು ವಾಲ್ ತಿರ್ಸಿ ಜಾರಿ ತುಂಬಿಸಿದ್ರೆ ಆಯ್ತು.
ಓಕೆ. ಹಾಂ
ಜೋನಿ ಪ್ಯಾಕ್ ಮಿಷನ್, ಪೌಡ್ರ್ ಪ್ಯಾಕ್ ಮಿಷನ್ ತಗೊಂಡು ವರ್ಷ ಕೊಯಮತ್ತೂರಿಂದ 8 ಲಕ್ಷ ರೂಪಾಯಿ ಕೊಟ್ಟು.
ಹಾಂ ಜೋನಿ ಬೆಲ್ಲ ಇವಾಗ ಮಾರ್ಕೆಟಿಂಗ್ ಇನ್ನೂ ಸರ್.
ಮಾರ್ಕೆಟಿಂಗ್ ಬಿಡ್ಬೇಕು, ಮಾಡ್ತೇನೆ ನೆಕ್ಸ್ಟ್ ವೀಕಿಂದ ಮಾಡ್ತೇವೆ, ಒಂದೊಂದೇ ಒಂದೊಂದೇ ಮಾಡ್ತೇವೆ.
ಅದು ಜ್ಯೂಸ್ ಆಗಿ ಹಾಂ, ಇದು ಮಡ್ಡಿ ಮೇಲೆ ಬರುತ್ತೆ, ಜ್ಯೂಸ್ ಇಲ್ಲಿ ಬರುತ್ತೆ, ಜೊಟ್ಟು ಮೇಲ್ಗಡೆ.
ಹಾಂ, ಹೌದಾ? ಜಗ್ತ ಅಲ್ಲಿಗೆ ಹೋಗು.
ಹಾಂ ಹಾಂ, ಅಲ್ಲಿ ಹೋಗಿ ಬಾಯ್ಲರಿಗೆ ಫೀಡ್ ಆಗುತ್ತೆ.
ಹಾಂ, ಬೈಲರಿಗೆ ಅದೇ ಆಟೋಮೆಟಿಕ್ಕಾಗಿ ಹೋಗು.
ಹಾಂ ಹಾಂ, ಅದೇ ಅದೇ.
ಫಿಲ್ಟ್ರ್ ಇಲ್ಲೇ ಆಗಿಬಿಡುತ್ತಾ? ಕಸದ ಫಿಲ್ಟ್ರ್ ಇಲ್ಲೇ ಆಗಿಬಿಡುತ್ತೆ.
ಹಾಂ ಹಾಂ, ಇದು ಫಿಲ್ಟರ್ ಆಗುತ್ತೆ ಒಂದ್ಸಲ.
ಫಿಲ್ಟ್ರ್ ಇಲ್ಲೇ ಆಗಿಬಿಡುತ್ತೆ. ಅಲ್ಲಿಂದ ಪಂಪಾಗಿ ಮೇಲೆ ಹೋಗೋದಲ್ಲ?
ಹಾಂ, ಇಲ್ಲಿಂದ
ಇಲ್ಲಿ ಬರುತ್ತಾ? ಇಲ್ಲೇ ಹೇಗೆ ಫಿಲ್ಟ್ರ್ ಮಾಡೋದಲ್ಲ?
ಇದು ಮಡ್ಡಿ ತೆಗೆಯುವುದು.
ಹಾಂ, ಮಡ್ಡಿ
ಹಾಂ, ಇದು ಬಟನ್ ಹಾಕಿದ್ರೆ ಅದು ಎಳ್ಕೊಂಡ್ಬರುತ್ತೆ.
ಇದು ಇಲ್ಲಿ ಕುಯ್ಸೋದು.
ಹಾಂ, ಇಲ್ಲಿಂದ ಮತ್ತೆ ಇಲ್ಲಿ ಮತ್ತೆ ಫಿಲ್ಟರ್ ಮಾಡ್ತಾರೆ.
ಹಾಂ, ಫಿಲ್ಟ್ರ್ ಮಾಡ್ತಾರೆ.
ಹಾಂ, ದಪ್ಪ ಮಡ್ಡಿ ಎಲ್ಲ ಇಲ್ಲಿ ಬರುತ್ತೆ.
ಹಾಂ,
ಹಾಂ, ಇಲ್ಲಿಂದ ಇಲ್ಲಿ ಬರುತ್ತೆ.
ಇದು ಇಲ್ಲಿ ಕುಯ್ಸೋದು.
ಹಾಂ, ಇಲ್ಲಿಂದ ಮತ್ತೆ ಇಲ್ಲಿ ಮತ್ತೆ ಫಿಲ್ಟರ್ ಮಾಡ್ತಾರೆ.
ಹಾಂ, ಫಿಲ್ಟ್ರ್ ಮಾಡ್ತಾರೆ.
ಹಾಂ, ದಪ್ಪ ಮಡ್ಡಿ ಎಲ್ಲ ಇಲ್ಲಿ ಬರುತ್ತೆ. ಹಾಂ, ಇಲ್ಲಿಂದ ಇಲ್ಲಿ ಬರುತ್ತೆ. ಇಲ್ಲಿಂದ ಬಂದಾಗ ಅದು ಸೆಕೆ ಫುಲ್ ಆದ್ರೆ ಹಾಕಿ ಹೋಗುತ್ತೆ.
ಹಾಂ ಹಾಂ ಹಾಂ,
ಸ್ಟೀಮ್ ಹೋಗದೆ ಹೋಗ್ತದೆ. ಮಿಕ್ಸಿಂಗ್ ಆದ್ರೂ ಕೂಡ
ಅಲ್ಲಿಗೆ ಪ್ಯಾಕಿಂಗ್ ಹೋಗುತ್ತಾ?
ಅದು 3 ಪಾಯಿಂಟಲ್ಲಿ ಬರುತ್ತೆ ಅದು.
ಹಾಂ.
ಜೀವಾಮೃತಕ್ಕೆ ನಿಮ್ದು ಇದೇ ಮಡ್ಡಿ ಹಾಕೋದು.
ಹೌದು, ಇದೇ ಮಡ್ಡಿ ತಗೋ.
ಹಾಂ.
ಇವಾಗ ಇದನ್ನ ಡ್ರೈ ಮಾಡಿದ್ದೀರಾ? ಡ್ರೈ ಮಾಡ್ತಾ ಇದ್ದೀರಾ?
ಮಾಡ್ಬೇಕು. ಈಗ ಬೆಂಗಳೂರಿನವ್ರು ನಿನ್ನೆ ಬಂದಿದ್ದ, ಪ್ಲಾನ್ ತಗೊಂಡು ಕೊಟ್ಟಿದ್ದೆ.
ಹಾಂ.
ಈಗ ಈಗ ಅಲ್ಲಿ ಮಾಡ್ತೀವಿ ಈಗ ಡಬಲ್ ಜಾಕೆಟ್ ಡ್ರೈ ಮಾಡಿ ಅದಕ್ಕೆ ಸ್ಟೀಮ್ ಅದು ಕೊಟ್ಬಿಟ್ಟು ಈ ಮಡ್ಡಿ ತೆಗೆದು ಹಾಕಿ ಡ್ರೈ ಮಾಡಿಸ್ತಾರೆ.
ಹಾಂ. ಹಾಂ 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 ಅದು ಮಾಡ್ರೆ ಒಳ್ಳೇದು.
ಡ್ರೈ ಮಾಡಿ ಕ್ಯಾಟ್ಲ್ ಫೀಡಿಂಗ್ ಕೊಡ್ಲಿಕ್ಕಾಗತ್ತೆ.
ಹಾಂ.
ಒಂದು ಯಾರು ತಗೊಂಡು ಹೋಗ್ಲಿಲ್ಲ ಅಂತ ಹೇಳಿದ್ರೆ ವಾಪಸ್ ಬಾಯ್ಲರ್ ಹಾಕ್ಬಿಡ್ತೀವಿ.
ಹಾಂ, ಹಾಕ್ಬೋದು.
ಮಾಡಿದೀವಿ ನಾವು. ಎಲ್ಲ ಚೀಲ ಇತ್ತಲ್ಲ, ಅದೇ ಮೇಲ್ಗಡೆ ಚೀಲ ಇತ್ತಲ್ಲ, ಅದ್ರಲ್ಲಿ ಮಡ್ಡಿ ಡ್ರೈ ಮಾಡಿದ್ದೆ.
ಹಾಂ, ಅದಾ? ಹಾಂ ಹಾಂ ಹಾಂ, ಹೌದಾ?
ಹಾಂ, ಡ್ರೈ ಒಣಸಿದ್ದು ನಾವು ಬಿಸಿಲಲ್ಲಿ, ಫುಲ್ ಡ್ರೈ ಆಯ್ತು.
ಡ್ರೈ ಆಗುತ್ತಲ್ಲ ಜನ. ಹಾಂ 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 ಹಾಂ, ಇದೇ ಮಿಷನಲ್ಲೇ
ಇದಾದ್ರೆ ಇದೆ, ಇದಕ್ಕೆ ಅಲ್ಲಿ ಸ್ಟೀಮ್ ಅದನ್ನೇ ಸ್ಟೀಮ್ ಕೊಟ್ಬಿಟ್ಟು ಡ್ರೈ ಮಾಡಿ ಬಿಡ್ತೀವಿ.
ಹಾಂ ಹಾಂ,
ಇಲ್ಲಿ ಇದ್ರಲ್ಲಿ ಹಾಲು ಫಿಲ್ಟರ್ ಮಾಡಿ ಉಳಿದು ತೆಗೆದು 10 ಗಂಟೆ ಅಂತ ಅಷ್ಟು ಬಿಸಿ ಬರುತ್ತೆ, ಫುಲ್ ಡ್ರೈ ಆಗುತ್ತೆ. ವಾಪಸ್ ತುಂಬ ಚೀಲ ಮಿಕ್ಸ್ ಆಯ್ತು.
ಹಾಂ ಹಾಂ, ಅದು ಒಳ್ಳೆ ಆಗುತ್ತೆ ಜೀವಾಮೃತದವರಿಗೆ.
ಅದು ಒಳ್ಳೆ ಅದನ್ನ ನೀವು ತಗೊಂಡೋಗಿ ಅದನ್ನ ಮಿಕ್ಸ್ ಮಾಡಿದ್ರೆ ಆಯ್ತು.
ಮಿಕ್ಸ್ ಆಗುತ್ತೆ, ಮಿಕ್ಸ್.
ಸ್ವಲ್ಪ ಪಸೆ ಇರಬೇಕು, ಫುಲ್ ಡ್ರೈ ಆದ್ರೆ ಉಪಯೋಗ ಇಲ್ಲ.
ಹೌದು, ಸ್ವಲ್ಪ. ಹಾಂ, ತಗೋ ಬರ್ತಾರೆ. ಹಾಂ ಹಾಂ, ಇದು ಒಳ್ಳೆ ಆಗುತ್ತೆ ಮಾತ್ರ.
ಇದು ಈ ದಪ್ಪ, ಈ ದಪ್ಪ, ಈ ದಪ್ಪ ನಾವು ತಂದು ಇಟ್ಟಿದ್ದೀವಿ.
ಹಾಂ,
ಇದನ್ನೀಗ ಡ್ರೈ ಮಾಡ್ಬೇಕಂತ ನಮ್ಮ ಪ್ಲ್ಯಾನ್ ಈಗ.
ಅದೇ ಡ್ರೈ ಮಾಡ್ರೆ ಒಳ್ಳೆ ಆಗುತ್ತೆ.
ಇದನ್ನ ಡ್ರೈ ಮಾಡಿ ಕೊಡ್ಬೇಕು ಅಂತ ಬಿಟ್ಟು ನಾವು ಕೇಳ್ತಾ ಇದ್ರ ಇಲ್ಲ, ಇದು ಸಪ್ರೇಟ್ ಶೀಟ್ ಇತ್ತು.
ಹ್ಞೂ ಹಾಂ, ಅವಕ್ಕೆ ದನಗಳಿಗೂ ಒಳ್ಳೆ ಆಗುತ್ತೆ.
ದನಿಗೆ ಒಳ್ಳೇದಲ್ಲ, ದನಿಗೆಲ್ಲ ಫ್ಯಾಟ್ ಒಳ್ಳೇದು. ತಗೊಂಡೋದ್ರೆ ಸುಮಾರು ಜನ. 2000 ಇಸ್ವಿಯಲ್ಲಿ ಶುಗರ್ ಫ್ಯಾಕ್ಟ್ರಿ ಕಬ್ಬು ಕೊಡ್ತಾಯಿದ್ವಿ ನಾವು.
ಹ್ಞೂ
ಆವಾಗ ಶುಗರ್ ಫ್ಯಾಕ್ಟ್ರಿ ಕ್ಲೋಸ್ ಆದಾಗ ಕಬ್ಬೆಲ್ಲ ಉಳ್ಕೊಂತು. ಆವಾಗ ನಾವು ಬೆಳೆದ ಕಬ್ಬನ್ನು ನಾವೇ ಒಂದು ಬೆಲ್ಲ ಮಾಡಿ ಮಾರ್ಕೆಟ್ ಮಾಡುವ, ಸ್ಥಳೀಯ ಬೆಲ್ಲವನ್ನು ಮಾಡುವ ಅಂತೇಳಿ ಪ್ಲ್ಯಾನ್ ಮಾಡಿ ಮಾಡಿತ್ತು. ಅದಂತ ಹೇಳೋದು ಫಸ್ಟ್ ಸಣ್ಣ ಪ್ರಮಾಣದಲ್ಲಿ ಮಾಡಿದ್ದು ನಾವು ಇದರಲ್ಲಿ. ಆಗ ನಮ್ಮದೇ ಕಬ್ಬಾರ್ದು ಮಾಡಿದ್ದೀವಿ. ಆಮೇಲೆ ಸ್ವಲ್ಪ ಬೇರೆ ರೈತರಿಗೆ ಬೀಜ ಎಲ್ಲ ಕೊಟ್ಕೊಂಡು ಅವರಿಂದ ಪರ್ಚೇಸ್ ಮಾಡಿಕೊಂಡು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡಿದ್ವಿ. ಇವಾಗ ಇಲ್ಲಿ ಲೋಕಲ್ ರೈತರು ಬೆಳೆದು ಕೊಡ್ತಾರೆ, ಕಬ್ಬನ್ನು ತಗೊತೀವಿ. ಹಾಗೆ ಹೊರ ರಾಜ್ಯಗಳಿಂದ ಡಿಸ್ಟಿಕ್ಕಿಂದನೂ ಬರುತ್ತೆ ಕಬ್ಬು. ಶಿವಮೊಗ್ಗ, ಭದ್ರಾವತಿ, ಚಿಕ್ಕಮಗಳೂರು ಆ ಕಡೆಯಿಂದ ತರಿಸ್ಕೊಂಡು ನಾನ್ ಸ್ಟಾಪು. ಅಂದರೆ ಮಳೆಗಾಲ ವೈಶಾಖದಲ್ಲಿಯೂ ಮಾಡುವಂಥದ್ದೊಂದು. ಮೊದಲು ಏನಾಗುತ್ತೆ ಅಂದರೆ ಅಕ್ಟೋಬರಿಂದ ಏಪ್ರಿಲ್ ಮೇವರೆಗೆ ಮಾಡ್ತಿದ್ವಿ. ಇವಾಗ ವರ್ಷ ಇಡೀ ಮಾಡ್ತಿದ್ವಿ. ಈಗ ಹೊರಗಡೆ ಕಬ್ಬು ಸಿಕ್ಕೋದ್ರಿಂದ ಬಾಯ್ಲರ್ ಹಾಕಿಬಿಟ್ಟಿದ್ದೀವಿ. ಈಗ ಮಳೆ ಬಂದರೂ ಬಾಯ್ಲರಲ್ಲಿ ಡ್ರೈ ಆಗಿ ಒಲೆ ಉರಿಲಿಕ್ಕೆ ಅದರದ್ದೇ ಸಿಪ್ಪೆ ಅದಕ್ಕಾಗತ್ತೆ. ಅದರಿಂದ ವರ್ಷ ಇಡೀ ಮಾಡಲಿಕ್ಕೆ ಮಾಡ್ತೀವಿ. ಅಂದರೆ ಗ್ರಾಹಕರಿಗೀಗ ವರ್ಷ ಪೂರ್ತಿ ನಮ್ಮದು ಸ್ಥಳೀಯ ಬೆಲ್ಲ ಸಿಗುವಾಗ ಒಂದು ವ್ಯವಸ್ಥೆ ಮಾಡಿದ್ದೀವಿ.
ಹ್ಞೂ, ಇದು ಮಾರ್ಕೆಟ್ ಎಲ್ಲ
ಮಾರ್ಕೆಟೆಲ್ಲ ಅದೇ ಈ ಹೆಚ್ಚು ಕಮ್ಮಿ ಕುಂದಾಪುರ, ಉಡುಪಿ, ಮಂಗಳೂರು, ಬ್ಯಾಂಗ್ಳೂರು ಎಲ್ಲ ಕಡೆ ಮಾರ್ಕೆಟ್ ಇದೆ. ನಮ್ಮದೇ ಆದ ಗಿರಾಕಿಯವರು ಸಪ್ರೇಟ್ ಇದ್ದಾರೆ, ಅವರು ನಮ್ಮದೇ ಪರ್ಚೇಸ್ ಮಾಡ್ತಾರೆ.
ಲೋಕಲ್ ಮಾರ್ಕೆಟ್ ಚೆನ್ನಾಗಿದೆ, ನಡೀತಾ ಇದೆ. ಈ ಪ್ರೊಡಕ್ಷನ್ನು ಚೆನ್ನಾಗಿ ನಡೀತಾ ಇದೆ.
ಪ್ರೊಡಕ್ಷನ್ ಎಲ್ಲ ಆಟೋಮೆಟಿಕ್ ಸಿಸ್ಟಮ್.
ಹಾಂ, ಹೆಚ್ಚು ಎಲ್ಲ ಹೈಜಿನಿಕಲಿ ಎಲ್ಲ ಸ್ಟೀಲ್, SS ಸ್ಟೀಲೆಲ್ಲ ಹಾಕಿ ಮಾಡಿದ್ದೀವಿ. ಬಾಯ್ಲರು, ಕುಕ್ಕರ್ಗಳು ಮತ್ತು ವ್ಯಾಕ್ಯೂಮ್ ಸಿಸ್ಟಮು, ಪ್ಯಾಕಿಂಗ್ ಸಿಸ್ಟಮು ಎಲ್ಲ ಮಿಷಿನರಿ ಎಲ್ಲ ಹಾಕಿ ಮಾಡಿದ್ದೀವಿ. ಮ್ಯಾನ್ ಪವರ್ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀವಿ. ಲೇಬರ್ ಸಮಸ್ಯೆಯಿಂದ ಸ್ವಲ್ಪ ಮ್ಯಾನ್ ಪವರ್ ಕಮ್ಮಿ ಮಾಡಿಕೊಂಡು ಎಲ್ಲ ಮಿಷಿನರಿ ಹಾಕಿ ಸ್ವಲ್ಪ ಹೈಜಿನಿಕ್ ಆಗಿ ಮಾಡಿದ್ದೀವಿ.
ಟೋಟಲ್ ಈಗ ಬೆಲ್ಲ ಮಾಡುವಾಗ ಏನಾದರೂ ಕೆಮಿಕಲ್ ಫ್ರೀ ಆಗಿ ಮಾಡಿ?
ಇಲ್ಲ ಇಲ್ಲ, ಏನಿಲ್ಲ, ಕೆಮಿಕಲ್ ಏನು ಉಪಯೋಗ ಇಲ್ಲ. ಮಡ್ಡಿ ಎಲ್ಲ ಫಿಲ್ಟ್ರ್ ಮಾಡಿದಾಗ ಕಲರ್ ಬರುತ್ತೆ. ಎಷ್ಟು ಫಿಲ್ಟ್ರ್ ಮಾಡ್ತೀವಿ ಅಷ್ಟು ಕಲರ್ ಬರುತ್ತೆ. ಫಿಲ್ಟ್ರ್ ಮಾಡಿಕೊಂಡು ಏನು ನಮಗೆ ಕೆಮಿಕಲ್ ಫ್ರೀಯಾಗಿ ಮಾಡಲಿಕ್ಕೆ ಅಷ್ಟು ಕ್ಲೀನಾಗಿ ಮಾಡ್ಕೊಡ್ತೀವಿ.
ಅಷ್ಟಾಗಿ
ಆಮೇಲೆ ದಪ್ಪ ಆಗುತ್ತೆ.
ಪ್ಯಾಕಿಂಗ್. ಇದು ಇಲ್ಲಿಗೆ ಇದಾದ್ರ ಮೇಲೆ ಮತ್ತೆ ಫಿಲ್ಟ್ರ್ ಇದೆಯಾ? ಇದು ಫಿಲ್ಟ್ರ್ ಲಾಸ್ಟ್ ಇದು ಡೈರೆಕ್ಟ್ ಪ್ಯಾಕಿಂಗ್.
ಅದೇ ಹೇಳಿ ಆವಾಗ ತುಂಬಿದ್ರಲ್ಲ, ದಪ್ಪ ಆಗ್ಬೇಕಲ್ಲ ಈಗ.
ಹಾಂ ಹಾಂ, ದಪ್ಪ.
120 ಡಿಗ್ರಿ ಇದೆಯಲ್ಲ, ಅದು 40 ಡಿಗ್ರಿ ಬರಬೇಕು.
ಹಾಂ ಹಾಂ, 40 ಡಿಗ್ರಿ ಬರಬೇಕು.
ಹಾಂ, 40 ಡಿಗ್ರಿ ಬಂದ ಮೇಲೆ ತುಂಬ.
ಇಲ್ಲಿ ಇದು ಡಿಗ್ರಿ ಹೇಗೆ ಗೊತ್ತಾಗುತ್ತೆ ಇದ್ರದ್ದು?
ಅದು ನಮ್ಮ ಕೈ ಹರಿದಲ್ಲಿ ಗೊತ್ತಾಗುತ್ತೆ.
ಹಾಂ, ಕೈ ಅದೇ.
ಅದು ರವ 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 ದಪ್ಪ ದಪ್ಪ ಆದಾಗ ಬರುತ್ತೆ.
ಹಾಂ ಹಾಂ, ಆವಾಗ ಇದೆಲ್ಲ ತುಂಬಿದ್ರ ಅದು.
ಇನ್ನು ಡೌನ್ ಆಗ್ತಾ ಹೋಗುತ್ತೆ. ಆವಾಗ ರವ ಬರುತ್ತೆ, ಪಾಯಸ ಥರ ಆಗುತ್ತೆ.
ಹಾಂ, ಆವಾಗ ಮಾಡಿದ್ದು ಈ ಥರ ತುಂಬ.
ಆವಾಗ ಈ ಜಾರದಲ್ಲಿ
ಹಾಂ
ಬಾನು ಕ್ಲೀನ್ ಬರುತ್ತೆ. ಗಾಳಿ ಮಾಡ್ತಾ ಇದ್ದಾರೆ ಅವರು ಫುಲ್ ವೈಟ್ ಆಗಿ ಅದ್ರ ಮೇಲೆ.
ಹಾಂ ಹಾಂ, ಕಂಪ್ಲೀಟ್ ಆಗುತ್ತೆ. 5-5 ಕೆಜಿ ತಗೊಂಡು ಹೋಗ್ಲಿಕ್ಕೆ.
ಹೌದೌದು, ಎಲ್ಲದಕ್ಕೂ ಲೇಬಲ್ ಮಾಡಿ. ಇದು ಪ್ಯಾಕ್ ಅಲ್ಲ, ಇದು ಕಂಟೈನರ್ ನಮ್ಗೆ 1 kg ಕೊಡ್ತಾರಲ್ಲ, ಇದು ಫುಡ್ ಗ್ರೇಡ್, ಇದು ಫುಡ್ ಗ್ರೇಡ್.
ಹ್ಞೂ, ಫುಡ್ ಗ್ರೇಡ್. ಹಾಂ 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 ಹಾಂ, ಕಮ್ಮಿ.
ಇದು ಕಂಪ್ನಿಯಲ್ಲೇ ರೆಡಿ ಆಗುತ್ತೆ. ಹಾಂ, ಕಪ್ಪಂದ್ರೂ ಕೂಡ ಫುಡ್ ಗ್ರೇಡ್ ಅಲ್ಲ ಅಂತ ಲೆಕ್ಕ ಅಲ್ಲ, ಕಪ್ಪಾರು food grade.
ಹಾಂ, Food grade.
ಹಂಗಂತೆ ಯಾರೆಲ್ಲ ಫುಡ್ ಗ್ರೇಡ್ ಎಲ್ಲ ಚೆಕ್ ಮಾಡಿ ಹಾಕೋದು ನಾನು.
ಅದೇ
ಇದಕ್ಕೆ 45 ರೂಪಾಯಿ ಬೀಳುತ್ತೆ.
ಹೌದು, ಇದರ ಇದು ತುಂಬ.
ಹಾಂ, 10 kgಗೆ 90 ರೂಪಾಯಿ. ಅಲ್ಲಿ 10 kg ಇದೆಯಲ್ಲ, ಅಲ್ಲಿ ಬಕೆಟ್ ಬರುತ್ತೆ ನೋಡಿ, ಅಲ್ಲಿ 10 kg.
ಹ್ಞೂ, ಹೌದು, ಇದು ಕರ್ಗೋದಿಲ್ಲ, ಏನಾಗೋದಿಲ್ಲ ಹೆಚ್ಚಾಗಲ್ಲ.
ಏನಾಗುದಿಲ್ಲ, ಒಳ್ಳೆ ಕ್ವಾಲಿಟಿ ಇದೆ.
ಹಾಂ, ಕರೆಕ್ಟ್. ಹಾಂ, ಅವ್ರು ಹಾಂ,
ಅದು ಬೇರೆ ಏರಿಯಾ ವರ್ಕೌಟ್ ಆಗೋದಿಲ್ಲ ಹಾಕಲಿಕ್ಕೆ. 1 kgಗೆ 5 ರೂಪಾಯಿ, 9 ರೂಪಾಯಿ ಬಿದ್ದೇ ಬೀಳ್ತದೆ.
ಹೌದಲ್ಲ, 1 kg. ಹಾಂ,
ಹೌದು, 45 ರೂಪಾಯಿ ಆದರೆ 5 kg ಬಂದರೆ 9 ರೂಪಾಯಿ ಬಿತ್ತಲ್ಲ.
ಹೌದು, 9 ರೂಪಾಯಿ ಬೀಳ್ತದೆ. ಹಾಂ,
9 ರೂಪಾಯಿ 1 kgಗೆ ಪ್ಯಾಕಿಂಗ್ ಚಾರ್ಜ್ ಹೋಗ್ಬಿಡುದು,
ಹೌದು
ಪ್ಯಾಕಿಂಗೇ ಹೋಗ್ಬಿಡುದು ಖರ್ಚು.
ಹೌದು, ಕ್ಯಾಶ್. ಹೌದು,
ಹಾಂ, ಇದಿದೆ ಒಂದು ಇದನ್ನು ಪ್ಯಾಕ್ ಮಾಡಬೇಕಾದ್ರೆ ನಮಗೆ 10 ರೂಪಾಯಿ ಬರುತ್ತೆ 1 kg.
ಹಾಂ ಹಾಂ, 10 ರೂಪಾಯಿ. ಹಾಂ, ಹ್ಞೂ ಹ್ಞೂ
5 ರೂಪಾಯಿ ಕಂಟೈನರ್, 2 ರೂಪಾಯಿ ಬಾಕ್ಸು, ಲೇಬಲ್ಲು ಸ್ಟಿಕ್ಕರು 1 ರೂಪಾಯಿ, ಪ್ಯಾಕಿಂಗ್ ಚಾರ್ಜು ಟ್ರಾನ್ಸ್ಪೋರ್ಟು 10 ರೂಪಾಯಿ.
ಹ್ಞೂ ಹ್ಞೂ,
ಒಂದು ಅಂಡೆ ಪ್ಯಾಕ್ ಮಾಡ್ಬೇಕಾದ್ರೆ 10 ರೂಪಾಯಿ ಬೀಳ್ತದೆ.
10 ರೂಪಾಯಿ.
ಮತ್ತು ಸ್ಲೀವ್ ಬಿಡಬೇಕು ಸ್ವಲ್ಪ, ಅವೆಲ್ಲ ಸೇರಿ ಒಂದು ಅಂಡೆ ಬೆಲ್ಲ ಪ್ಯಾಕ್ ಮಾಡಿ 10 ರೂಪಾಯಿ ಇರಲಿಲ್ಲ.
ಹಾಂ ಹಾಂ, ಇವಾಗ ರೇಟ್ ಇದೆ.
ಈಗ ರೇಟ್ ಇದೆ,
ರೈತರು ಬೆಳೆದ್ರೆ ಒಳ್ಳೆಯದಿದೆ.
ಎಲ್ಲರೂ ಒಳ್ಳೆಯದು. ಮತ್ತೆ ಹಂದಿ ಕಾಟ ಅವನ್ನೆಲ್ಲ ನೋಡ್ಕೋಬೇಕು
ಹ್ಞೂ, ಹಂದಿ ಅವಕ್ಕೂ ತೊಂದರೆ ಮೌರಿತಾವಲ್ಲ, ಅದರಿಂದ ಅರ್ಧ ಜನ ಹೆದರೋದಕ್ಕೆ.
ಸ್ವಲ್ಪ ಸ್ವಲ್ಪ ಇದೆ.
ಆಯ್ತು.